Hi friends, welcome to my channel. ನಾವಿವತ್ತು ಬಂದಿದ್ದೀವಿ ನಮ್ಮ ಕಲಬುರಗಿಯಲ್ಲಿರುವಂಥ KSF Motors second hand showroom ಬಂದಿದ್ದೀವಿ. ಇವ್ರ ಹತ್ರ ಯಾವ್ಯಾವ ಪ್ರೈಸಲ್ಲಿ ಯಾವ್ಯಾವ ಬೈಕ್ ಇದೆ ಅಂತ ನಾವು ಈ ವಿಡಿಯೋದಲ್ಲಿ ತೋರಿಸ್ತೀವಿ ನಿಮಗೆ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಬನ್ನಿ, ಅವ್ರ ಹತ್ರ ಏನೇನು ಪ್ರೈಸ್ ಇದೆ, ಏನೇನು ಫೆಸಿಲಿಟಿ, EMI option ಇದೆಯಾ ಇಲ್ಲ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇನ್ನೂ ನಮ್ಮ ಚಾನಲ್ ಯಾರೇನು ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ.
ಅಣ್ಣ, ನಿಮ್ಮ ಹೆಸರು?
ಪಾಂಡು.
ಓಕೆ ಪಾಂಡವ್ರ, ಇದು ಪ್ರೈಸ್ ಏನಿದೆ ಸರ್ ಇದ್ರದ್ದು?
ಇದು 35 ಐತೆ.
ಏನು ಮಾಡೋದಿದೆ ಸರ್ ಅದು?
2012.
2012. ಇದು ಯಾವ ಗಾಡಿ ಇದೆ sir?
Splendor.
Splendor. Okay sir, ಅದು ಬಂದ್ಬಿಟ್ಟು ಸರ್
ಇದು CT 125 cc.
CC 125. Okay sir, ಇದು ಮಾಡಲ್ ಏನಿದೆ ಸರ್?
ಇದು 2022 ಐತೆ.
2022. ಆಮೇಲೆ ಇದು ಪ್ರೈಸ್ ಎಷ್ಟಿದೆ ಸರ್?
68.
60. ಆಮೇಲೆ ಫಸ್ಟ್ ಓನರಾ ಸರ್ ಅದು?
First owner, first owner.
First ಓನರ. ಅದು ಬಿಟ್ಟರೆ ಅದು ಸರ್?
HF Deluxe ಇದು.
ಓಕೆ, ಅದು ಎಷ್ಟಿದೆ ಸರ್ ಪ್ರೈಸ್?
ಇದನ್ನು 22 ಐತೆ. 82 ಹೇಳತ್ತಾರೆ, ಕಡಿಮೆ ಆಗ್ತದೆ.
82. ಅದನ್ನು ಫಸ್ಟ್ ಓನರಾ?
ಹಾಂ, ಫಸ್ಟ್ ಓನರ್.
ಓಕೆ. ಆಮೇಲೆ ಇದು ಸರ್
ಇದು pulsa ಐತೆ, 125.
125. ಇದು ಏನು ಮಾಡಲ್ ಇದೆ ಸರ್ ಇದು?
21 ಮಾಡಲ್ ಐತೆ ಇದು.
21 ಮಾಡಲ್ ಸರ್. ಇದೇನು ಫಸ್ಟ್ ಓನರ್ ಇದು?
ಹಾಂ, ಫಸ್ಟ್ ಓನರ್.
ಏನಿದೆ ಪ್ರೈಸ್ ಏನಿದೆ ಸರ್ ಇದು?
85.
85. ಓಕೆ. ಆಮೇಲೆ ಇದು ಬಂದು sir Honda Shine.
Shine, Honda Shine.
Okay sir, ಇದು 2022.
ಇದು 2022 ಐತೆ.
ಏನು ಪ್ರೈಸ್ ಇದೆ ಸರ್?
22, 85 ಹೇಳ್ತಾರೆ, ಕಡಿಮೆ ಆಗ್ತದೆ.
85. ಓಕೆ ಬಂದು ಇದು ಒಂದು
ಇದು 15 ಹೇಳ್ತಾರೆ.
ಇದು
23 ಮತ್ತು 24 ಮಾಡಲ್ ಐತೆ.
23 24 ಮಾಡೋ. ಎಷ್ಟು ಪ್ರೈಸ್ ಎಷ್ಟೈತೆ?
15.
15. ಅಂದರೆ ಏನೋ ಫಸ್ಟ್ ಓನರ?
First owner.
Okay okay. ಆಮೇಲೆ ಇದು ಬಂದು?
ಶೈನ್ 2021.
ಓಕೆ,
80 ಹೇಳ್ತಾರೆ, ಕಡಿಮೆ ಆಗ್ತದೆ.
80 ಆದರೆ ಕಮ್ಮಿ ಆಯ್ತಾ? ಓಕೆ, ಬಂದು ಇದು ಬಂದು
ಇದು ಗ್ರಾಮರ್.
ಗ್ರಾಮರ್. ಓಕೆ, ಈ ಮಾಡಲ್ ಏನಿದೆ ಸರ್?
ಇದು 20 20 ಹೇಳ್ತಾರೆ. 20 ಮಾಡಲ್ ಐತೆ.
ಹಾಂ, ಓಕೆ.
60 ತನಕ ಹೇಳ್ತಾರೆ, ಕಡಿಮೆ.
ಆಮೇಲೆ ಇದು ಬಂದ್ಬಿಟ್ಟು ಹೀರೋ ಸ್ಪ್ಲೆಂಡರ್.
ಇದು S pro Splendor.
Okay,
ಇದು 90,000 ಹೇಳ್ತಾರೆ, ಕಡಿಮೆ.
ಏನು ಮಾಡಲ್ ಇದೆ ಸರ್?
23.
23.
ಇದು HFT 100.
Okay,
ಇದಕ್ಕೆ 60 ಹೇಳ್ತಾರೆ.
ಹಾಂ, 22 ಮಾಡಲ್.
ಇದು 22 ಮಾಡಲ್.
ಓಕೆ, ಬಂದು ಆಮೇಲೆ ಇದು?
ಇದು 21 ಮಾಡಲ್ ಐತೆ.
ಓಕೆ
75 ಹೇಳ್ತಾರೆ, ಕಡಿಮೆ ಆಯ್ತೈತೆ.
ಓಕೆ
ಇದು 20ರದ ಮಾಡಲ್ ಐತೆ. ಇದನ್ನು ಸೇಮ್ ರೇಟ್ 75.
ಓಕೆ
ಇದನ್ನು ಐತೆ, 16 ಮತ್ತು 17 ಮಾಡಲ್ ಐತೆ ಇದು.
ಓಕೆ
60 ತನಕ ಹೇಳ್ತಾರೆ, ಕಡಿಮೆ ಮಾತೈತೆ.
125.
ಅದು ಪ್ರೈಸ್ ಏನಿದೆ?
60 ತನಕ ಹೇಳ್ತಾರೆ.
ಮಾಡಲು?
2020.
ಫಸ್ಟ್ ಓನರಾ?
First owner.
ಹ್ಞೂ, ಓಕೆ. ಆಮೇಲೆ ಅದು?
ಇದು ಎಕ್ಸೆಸ್ ಐತೆ.
ಹಾಂ.
ಇದು 35 ಹೇಳ್ತಾರೆ.
35.
2014 ಮಾಡಲ್.
2016, ಎಲ್ಲ ಫಸ್ಟ್ ಓನರೇ?
14 First owner.
Okay friends, ನೋಡಿದ್ರಲ್ಲ, ನಿಮಗೆ ಯಾವ ಥರದೇ second hand bike ಬೇಕಾದರೆ ಈ ಶಾಪ್ ಬಂದು ನೀವು ಭೇಟಿ ಮಾಡ್ಬೋದು. ಇದು Address ಎಲ್ಲಿ ಬರುತ್ತೆ ಅಂತ ಈ ಓನರ್ ಹತ್ರ ಕೇಳೋಣ. ಆಮೇಲೆ EMI option ಇದೆಯಾ ಇಲ್ಲ ಅಂದ್ಬಿಟ್ಟು ಇವ್ರ ಹತ್ರ ಕೇಳೋಣ. ಓಕೆ, ಬನ್ನಿ.
सर नमस्ते सर।
नमस्ते,
सर आपका नाम सर?
मेरा नाम मोहम्मद Nisar Ahmed है।
सर आपका शॉप ना कहाँ से आता है सर, कौन सा Address में है सर?
मेरा शॉप जो है ना Ankal petrol pump beside Sarda complex के पास आ जाता हूँ।
ओके सर, आपका कांटेक्ट करना है तो कैसे करना सर?
मेरा मोबाइल नंबर है सर 7676013559।
ओके सर, आपका पास कौन सा कौन सा मॉडल का, आप कौन सा कौन सा का वैरायटी का आपका पास है और प्राइस क्या है?
मेरे पास देखिए साहब, चीप एंड बेस्ट में आपको जो है ना 2012 का स्प्लेंडर है, 35,000 से लेकर आपको जो है ना 1 लाख तक जो है ना आपको गाड़ी मिल जाता है। आपको
स्टार्टिंग प्राइस कहाँ से स्टार्ट है सर आप?
30,000 से मिलेगा आपको।
30,000।
आपको जैसा मॉडल लेंगे आप उस तरीके से जो है ना आपको रेट मिलेगा आपको।
ठीक है सर, आपको डॉक्यूमेंट्स क्या क्या लगता है सर आप?
आपको डॉक्यूमेंट जो है ना आपको गाड़ी लेने के लिए आधार कार्ड का जेरोक्स चाहिए, 2 पासपोर्ट साइज फ़ोटो चाहिए। EMI की भी अपने पास फैसिलिटी है, उसको भी जो है ना Aadhaar card, PAN card, photo, ये आपको डॉक्यूमेंट लगता है। आपको
मगर आप भी EMI बना के देते सब?
EMI करा के देंगे आप, करा के देंगे आप।
करा के देते हैं, ठीक है सर।
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೇನಾದರೂ second hand bike ಬೇಕಾಗಿತ್ತು ಈ ಶಾಪ್ ಬಂದು ನೀವು ಭೇಟಿ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, thank you for watching.